Subscribe now and press the bell icon.
Standing by.
ನಮಸ್ಕಾರ ವೀಕ್ಷಕರೇ, ಇವತ್ತು ನಾನು ಒಂದು ಒಳ್ಳೆ ಸ್ಕಿನ್ ಕೇರ್ ರೆಮಿಡಿ ಶೇರ್ ಮಾಡ್ತೇನೆ ರೀ. ನಾನು ಹಿಂದಿನ ವಿಡಿಯೋದೊಳಗೆ ನಿಮ್ಗೆ ಹೇಳಿದ್ದೆ, ಸ್ನಾನಕ್ಕೆ ಹೋಗೋ ಅರ್ಧ ಗಂಟೆ ಮುಂಚೆ ಈ ಪ್ಯಾಕ್ ಹಾಕಿ ನಾವು ಸ್ನಾನ ಮಾಡಬಹುದು. ಈ ಥರ ಮಾಡೋದ್ರಿಂದ ನಮ್ಗೆ ಪಿಂಪಲ್ಸು, ಪಿಂಪಲ್ಸ್ ಕಲೆಗಳು, ಪಿಗ್ಮೆಂಟೇಷನ್ ಬರೋಂಗಿಲ್ಲ, ಡೆಡ್ ಸ್ಕಿನ್ ಆಗಂಗಿಲ್ಲ, ಬ್ಲ್ಯಾಕ್ ಹೆಡ್ಸ್ ವೈಟ್ ಹೆಡ್ಸ್ ಆಗಂಗಿಲ್ಲ, ಸ್ಕಿನ್ ಡಲ್ ಆಗಂಗಿಲ್ಲ, ಯಾವಾಗಲೂ ಗ್ಲೋ ಆಗಿರುತ್ತೆ, ಶೈನಿಂಗ್ ಆಗಿರುತ್ತೆ ಅಂತ ಹೇಳಿದ್ದೆ ನಾನು. ನೆಕ್ಕು ಸಹಿತ ಟ್ಯಾನ್ ರಿಮೂವ್ ಆಗುತ್ತೆ, ಬ್ಲ್ಯಾಕ್ ಆಗಿರುತ್ತಲ್ರಿ ಅದು ಸಹಿತ ಕಡಿಮೆ ಆಗುತ್ತೆ ಅಂತ ನಾನು ನಿಮ್ಗೆ ಹೇಳಿದ್ದೆ. ಈಗ ಆ ಪ್ಯಾಕನ್ನು ನಾನು ಶೇರ್ ಮಾಡತ್ತೀನಿ, ನೋಡಿ ಎಲ್ಲರೂ ಉಪಯೋಗ ತಗೊಳ್ರಿ. ಈಗ ಇದಕ್ಕೆ ಏನೆಲ್ಲ ಬೇಕು ಅಂತ ನೋಡೋಣ್ರಿ. ಇವಾಗ ನೋಡ್ರಿ, ನಾನಿಲ್ಲಿ ಅರ್ಧ ಬಾಳೆಹಣ್ಣನ್ನು ಇಟ್ಕೊಂಡೇನಿ. ಈ ರೀತಿ ಪಚ್ಚ ಬಾಳೆಹಣ್ಣು ಇರ್ಬೇಕ್ರಿ, ಈ ಥರ ಹಣ್ಣಾಗಿರ್ಬೇಕು. ಫುಲ್ ಹಣ್ಣಾದ್ರೆ ನಮ್ಗೆ ಪ್ಯಾಕ್ ಕರೆಕ್ಟಾಗಿ ಸೆಟ್ ಆಗುತ್ತೆ. ನಾನಿಲ್ಲಿ ಅರ್ಧ ತೊಗೊಂಡೇನ್ರಿ. ಒಂದು ಮೂರು ಪೀಸ್ ನಾನಿಲ್ಲಿ ಆರೆಂಜ್ ತೊಗೊಂಡೇನ್ರಿ. ಈಗ ನಾನು ಇದಕ್ಕೆ ಜ್ಯೂಸ್ ಹಾಕೋತೇನೆ ರೀ. ನೀವು ಆರೆಂಜ್ ಇಲ್ಲ ಅಂತಂದ್ರೆ ನಿಂಬೆಹಣ್ಣಿನ ಜ್ಯೂಸನ್ನು ನೀವು ಹಾಕ್ಕೋಬೋದು. ಆದಷ್ಟು ನೀವು ಆರೆಂಜ್ ಯೂಸ್ ಮಾಡೋದ್ರಿಂದ ನಿಮ್ಮ ಫೇಸ್ ಗ್ಲೋ ಆಗಿರುತ್ತೆ, ಶೈನಿಂಗ್ ಆಗಿರುತ್ತೆ, ಯಾವಾಗಲೂ ಬ್ರೈಟ್ನೆಸ್ ಆಗಿರುತ್ತೆ, ಯಾವುದೇ ರೀತಿ ಕಲೆಗಳಿರಂಗಿಲ್ಲ, ಡೆಡ್ ಸ್ಕಿನ್ ಇರಂಗಿಲ್ಲ, ಪಿಂಪಲ್ಸ್ ಆಗಂಗಿಲ್ಲ, ಬ್ಲ್ಯಾಕ್ ಹೆಡ್ಸ್ ವೈಟ್ ಹೆಡ್ಸ್ ಆಗಂಗಿಲ್ಲ. ಭಾಳ ಅಂದ್ರೆ ಭಾಳ ಒಳ್ಳೇದ್ರಿ ಇದನ್ನು ಯೂಸ್ ಮಾಡೋದು. ಈಗ ನಾನಿಲ್ಲಿ ಹಾಫ್ ಟೀ ಸ್ಪೂನ್ ಆಗುವಷ್ಟು ಈ ಥರ ಗಟ್ಟಿ ಮೊಸರನ್ನು ಹಾಕೋತೀನಿ ರೀ. ಹಾಫ್ ಟೀ ಸ್ಪೂನ್ ಆಗುವಷ್ಟು ಹನಿ ಹಾಕೋತೀನಿ ರೀ. ಇಲ್ಲಿ ನಾನು ಒಂದು ಟೀ ಸ್ಪೂನ್ ಆಗುವಷ್ಟು ಅಕ್ಕಿ ಹಿಟ್ಟು ಹಾಕೋತೀನಿ ರೀ. ಹಾಫ್ ಟೀ ಸ್ಪೂನ್ ಆಗುವಷ್ಟು ಕಸ್ತೂರಿ ಅರಿಶಿನ ಹಾಕೋತೀನಿ ರೀ. ಇವಾಗ ನಾವು ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ನಿಮ್ಮ ಫೇಸ್ಗೆ ನೆಕ್ಕಿಗೆ ಎಷ್ಟು ಬೇಕು ನೋಡ್ರಿ ಅಷ್ಟು ನೀವು ತೊಗೊಂಡು ರೆಡಿ ಮಾಡ್ಕೊಳ್ರಿ ಪ್ಯಾಕನ್ನು. ನೀವು ಕೈಗೆ ಕಾಲಿಗೆ ಸಹಿತ ಇದನ್ನು ಅಪ್ಲೈ ಮಾಡ್ಬೋದ್ರಿ. ಈ ಥರ ನೀವು ವಾರದೊಳಗೆ ಎರಡರಿಂದ ಮೂರು ಸಲ ಮಾಡೋದ್ರಿಂದ ನಿಮ್ಮ ಫೇಸ್ ವೈಟ್ ಆಗುತ್ತೆ, ಚಂದ ಕಲರ್ ಬರ್ತೀರಿ, ನೀವು ಸುಂದರವಾಗಿ ಕಾಣಿಸ್ತೀರಿ, ನಿಮ್ಮ ಸ್ಕಿನ್ನಿಗೆ ಒಂದು ಒಳ್ಳೆ ಹೊಳಪು ಬರುತ್ತೆ. ಸಾವಿರಾರು ರೂಪಾಯಿ ಖರ್ಚು ಮಾಡೋ ಬದಲು ಈಸಿಯಾಗಿ ನಾವು ಇದನ್ನು ಮಾಡ್ಕೋಬಹುದ್ರಿ. ನೋಡ್ರಿ, ಇದನ್ನು ಚಲೋತ್ನಾಗ ಸ್ಮ್ಯಾಶ್ ಮಾಡ್ಕೊಳ್ರಿ. ಇವಾಗ ನೋಡ್ರಿ, ಇದು ಪ್ಯಾಕ್ ರೆಡಿ ಐತೆ, ಅಪ್ಲೈ ಮಾಡ್ಕೊಳ್ಳೋಣ್ರಿ. ಫೇಸು ಮತ್ತು ನೆಕ್ಕಿಗೆ ನಾವು ನೀಟಾಗಿ ಅಪ್ಲೈ ಮಾಡ್ಕೋಬೇಕ್ರಿ. ಈ ಥರ ಮಸಾಜ್ ಮಾಡ್ತಾ ಮಾಡ್ತಾ ನಾವು ಅಪ್ಲೈ ಮಾಡ್ಕೋಬೇಕು. ಸ್ನಾನಕ್ಕೆ ಹೋಗೋ ಅರ್ಧ ಗಂಟೆ ಮುಂಚೆ ಹಾಕ್ಕೊಂಡ್ರೆ ಸಾಕ್ರಿ ಇದನ್ನು.
ಈಗ ಬೇಸಿಗೆ ಕಾಲಕ್ಕೆ ಹೊರಗೆ ಹೋಗಿ ಬಂದ ತಕ್ಷಣ ನಮ್ಮ ಮುಖ ಡಲ್ ಆಗುತ್ತೆ ರೀ, ಕಪ್ಪಾಗುತ್ತೆ. ಆನಂತರ ಈಗ ಸಾರಿ ಎಲ್ಲ ಹಾಕೋರು ಇದ್ರು ಅಂದ್ರೆ ನೆಕ್ ಬ್ಲ್ಯಾಕ್ ಆಗಿರುತ್ತೆ, ಹಿಂದೆ ಬೆನ್ನು ಸಹಿತ ಬ್ಲ್ಯಾಕ್ ಆಗಿರುತ್ತೆ ರೀ. ಅಂಥವರೆಲ್ಲ ಇದನ್ನು ಟ್ರೈ ಮಾಡ್ಬೋದು. ಭಾಳ ಅಂದ್ರೆ ಭಾಳ ಒಳ್ಳೆ ರೆಮಿಡಿ ಐತ್ರಿ. ನಾವು ಎಲ್ಲದಕ್ಕೂ ಸಾವಿರಾರು ರೂಪಾಯಿ ಖರ್ಚು ಮಾಡೋ ಬದಲು ಈ ರೀತಿಯಾಗಿ ನಾವು ಮಾಡೋದ್ರಿಂದ ನಮ್ಗೆ ಒಳ್ಳೆ ಕಲರ್ ಬರುತ್ತೆ, ಶೈನಿಂಗ್ ಆಗಿರ್ತೇವೆ ರೀ. ನಾವು ಯಾವಾಗಲೂ ಲುಕ್ ಆಗಿ ಕಾಣಿಸ್ತೇವೆ. ಎಲ್ಲರಿಗೂ ಸೌಂದರ್ಯ ಒಂದು ಮೇನ್ ಅಲ್ರಿ. ಸೌಂದರ್ಯವಾಗಿ ಕಾಣಬೇಕು ಅಂತಂದ್ರೆ ನಾವು ಪಾರ್ಲರು, ಕಾಸ್ಮೆಟಿಕ್ ಐಟಮ್ಸ್ ಈ ಥರ ಎಲ್ಲ ನಾವು ಯೂಸ್ ಮಾಡ್ತೇವಲ್ಲ, ಅದನ್ನೆಲ್ಲ ಬಿಡ್ಬೇಕ್ರಿ. ನಾವು ನಮ್ಮ ಸ್ಕಿನ್ನನ್ನು ನ್ಯಾಚುರಲ್ ಆಗಿ ಗ್ಲೋ ಆಗಿ ಇಟ್ಕೋಬೇಕು, ನಾವು ಶೈನಿಂಗ್ ಆಗಿ ಇಟ್ಕೋಬೇಕು. ಇದನ್ನು ಗಂಡ್ಮಕ್ಳು ಹೆಣ್ಮಕ್ಳು ಪ್ರತಿಯೊಬ್ಬರು ಮಾಡ್ಬೋದು ರೀ. ಕಾಲೇಜ್ಗೆ ಹೋಗೋ ಹುಡುಗ ಹುಡುಗಿಯರಾಗಲಿ, ವರ್ಕಿಂಗ್ ವುಮೆನ್ಸ್ ಆಗಲಿ, ಹೌಸ್ ವೈಫ್ ಆಗಲಿ, ಎಲ್ಲರಿಗೂ ಆದಷ್ಟು ನಾನು ಈಸಿ ಈಸಿಯಾಗಿರುವಂಥ ರೆಮಿಡಿನ ನಾನು ಶೇರ್ ಮಾಡ್ತೇನೆ ರೀ. ಎಲ್ಲರೂ ಟ್ರೈ ಮಾಡಿರಿ, ಉಪಯೋಗ ತೊಗೊಳ್ರಿ, ಆದಷ್ಟು ಸಪೋರ್ಟ್ ಮಾಡಿರಿ. ವಿಡಿಯೋ ನೋಡಿ ಸುಮ್ಮನೆ ಇರಬೇಡ್ರಿ, ನಿಮಗೆ ಏನು ಅನಿಸುತ್ತ ಅನ್ನೋದನ್ನು ಸಹಿತ ನನಗೆ ನೀವು ಹೇಳಬೇಕು. ಈಗ ನೋಡ್ರಿ, ನಾನು ಪ್ಯಾಕ್ ಹಾಕ್ಕೊಂಡೆ. ಅರ್ಧ ಗಂಟೆ ಬಿಟ್ಟು ಸ್ನಾನ ಮಾಡಿ ಆದ ನಂತರ ನಿಮ್ಗೆ ತೋರಿಸ್ತೇನೆ ರೀ ನಾನು ನನ್ನ ಸ್ಕಿನ್ ಯಾವ ರೀತಿ ಆಗುತ್ತಾ ಅಂತ. ಇವಾಗ ನೋಡ್ರಿ, ಸ್ನಾನ ಐತೆ. ನಾನು ಯಾವುದೇ ರೀತಿ ಮೇಕಪ್ ಮಾಡಿಲ್ರಿ. ಇಲ್ಲಿ ನನ್ನ ಫೇಸ್ ನೋಡಿದ್ರೆ ನಿಮಗೆ ಗೊತ್ತಾಗ್ತೈತಿ. ಮಾಯ್ಶ್ಚರೈಸರ್ ಸಹಿತ ಅಪ್ಲೈ ಮಾಡ್ಕೊಂಡಿಲ್ರಿ. ಓನ್ಲಿ ನಾನು ನೆ ಲಿಪ್ಸ್ಟಿಕ್ ಮಾತ್ರ ನಾನು ಅಪ್ಲೈ ಮಾಡ್ಕೊಂಡೇನಿ. ಯಾಕಂತಂದ್ರೆ ನಿಮಗೆ ತೋರಿಸ್ಬೇಕನ್ನೋ ಉದ್ದೇಶಕ್ಕೆ ನಾನು ಇವತ್ತು ಮೇಕಪ್ ಮಾಡಿಲ್ಲ. ಇದರಿಂದ ನಮ್ಮ ಸ್ಕಿನ್ ಎಷ್ಟು ಬ್ರೈಟ್ನೆಸ್ ಆಗ್ತೈತಿ ರೀ, ಎಷ್ಟು ವೈಟ್ ಆಗ್ತೈತಿ, ಗ್ಲೋ ಆಗ್ತೈತಿ, ಶೈನಿಂಗ್ ಆಗ್ತೈತಿ. ಯಾವುದೇ ರೀತಿ ಪಿಂಪಲ್ಸ್ ಇರಂಗಿಲ್ಲ, ಪಿಂಪಲ್ಸ್ ಕಲೆಗಳಿರಂಗಿಲ್ಲ, ಹೈಪರ್ ಪಿಗ್ಮೆಂಟೇಷನ್ ಇದ್ರೂ ಕಡಿಮೆ ಆಗ್ತೈತಿ, dead skin, black heads, white heads ಎಲ್ಲನೂ ನಿವಾರಣೆ ಆಗುತ್ತೆ. ಈ ಥರ ಎಲ್ಲ ಸಮಸ್ಯೆ ಬಂದಾಗ ನಾವು ಪಾರ್ಲರ್ ಹುಡುಕ್ತೇವಲ್ರಿ. ಪಾರ್ಲರ್ ಒಂದೇ ಸೊಲ್ಯೂಷನ್ ಅಲ್ರಿ ನಮ್ಗೆ. ಮನೆಯೊಳಗಿರುವಂಥ ಹೋಮ್ ರೆಮಿಡಿ ಯೂಸ್ ಮಾಡಿ ನಾವು ಇದನ್ನೆಲ್ಲ ನಿವಾರಣೆ ಮಾಡ್ಕೋಬೋದು. ಈಗ ಭಾಳ ದಿನದಿಂದ ಕಲರ್ ಬಗ್ಗೆ ಚರ್ಚೆ ಆಗಕತ್ತೈತ್ರಿ. ಈಗ ನೀವು ವೈಟ್ ಅದಿರಿ, ಕಪ್ಪಗೆ ಇದ್ದವ್ರನ್ನ ಬೆಳ್ಳಗೆ ಮಾಡಿ ತೋರಿಸ್ರಿ ಅಂತ ನನಗೆ ಭಾಳ ಜನ ಕಮೆಂಟ್ ಮಾಡ್ಯಾರ. ಈಗ ಕಲರ್ ಅನ್ನೋದು ಪರ್ಮನೆಂಟ್ ಕಲರ್ ರೀ. ಬ್ಲ್ಯಾಕ್ ಅತ್ತು ವೈಟ್ ಅತ್ತು, ನಾವು ಕಲರ್ ಒಳಗೆ ನಾನಾ ಥರ ಕಲರ್ಗಳು ಇರ್ತಾವೆ. ಸ್ವಲ್ಪ ಸಾದ ಗಪ್ಪ ಇರ್ತಾರ, ಗೋಧಿ ಬಣ್ಣ ಇರ್ತಾರ, ಆತ್ರ ಫುಲ್ ಬ್ಲ್ಯಾಕ್ ಇರ್ತಾರ, ಸ್ವಲ್ಪ ಅದ್ರೊಳಗನ ವೈಟ್ ಇರ್ತಾರ, ಅದ್ರೊಳಗೆ ಸ್ವಲ್ಪ ಲೈಟ್ ಇರ್ತಾರ. ಈ ಥರ ಎಲ್ಲ ಕಲರ್ಗಳಿರ್ತಾವ್ರಿ. ದೇವರು ಸೃಷ್ಟಿ ಮಾಡಿದ ಕಲರ್ ಅದು, ಅದು ನಾವು ಮಾಡ್ಕೊಂಡು ಬಂದಿದ್ದ ಕಲರ್ ಅಲ್ಲ. ಈಗ ನನ್ನ ನಾನು ಯಾವ ರೀತಿ ಇದ್ದೆ, ಈಗ ಹೆಂಗಾಗೇನಿ ಅನ್ನೋದು ನಿಮಗೆ ಫೋಟೋ ನಾನು ಶೇರ್ ಮಾಡ್ತೇನೆ ನೋಡ್ರಿ. ನಾನು ಮೊದಲಿನ ಫೋಟೋನ.
ಈಗ ನಾವು ಏನು ಮಾಡ್ಬೇಕ್ರಿ, ಸ್ಕಿನ್ನನ್ನು ಕೇರ್ ಮಾಡ್ಕೋಬೇಕು. ಈಗ ನಾವು ಒಂದು ಬಿಳೆ ಬಟ್ಟೆ ಹಾಕ್ಕೊಂಡ್ವಿ ಅನ್ಕೋರಿ, ಅದ್ರ ಮೇಲೆ ಏನಾದರೂ ಒಂದು ಕಲೆ ಬಿತ್ತಂದ್ರೆ ಬಟ್ಟೆ ಡಲ್ ಆಗಿಬಿಡುತ್ತಿಲ್ರಿ ಅದು. ಅದನ್ನು ನಾವು ಮತ್ತೆ ಅದಕ್ಕೆ ಏನು ಬೇಕು ಪ್ರಾಡಕ್ಟ್ಸನ್ನು ಹಾಕಿ ನಾವು ಕ್ಲೀನ್ ಮಾಡ್ಕೋತೇವೆ. ಈಗ ಒಂದು ಗೋಡೆಗೆ ನಾವು ಸುಣ್ಣ ಹಚ್ತೇವೆ ರೀ, ಅದು ಕಲರ್ ಹೋಯ್ತು ಅಂತಂದ್ರೆ, ಕಲರ್ ಡಲ್ ಆಯಿತು ಅಂತಂದ್ರೆ ನಾವು ಮತ್ತೆ ಪೇಂಟ್ ಹಚ್ಚಲೇಬೇಕು. ಹಾಗಂತ ನಾವು ಮೇಕಪ್ ಮಾಡಿ ಸ್ಕಿನ್ ಕೇರ್ ಮಾಡೋದಲ್ರಿ. ಈಗ ಕಪ್ಪು ಬಿಳಿ ಹೇಳಿದ್ನಲ್ಲ ಪರ್ಮನೆಂಟ್ ಕಲರ್ ಅಂತ. ಈಗ ನೋಡ್ರಿ, ನಾನು ಬಿಳ್ ಬೆಳ್ಳಗದೇನೆ ನಾನು. ನನ್ನ ಬಗ್ಗೆ ಕೇಳ್ತಿರಲ್ಲ ನೀವು, ಇಷ್ಟು ಬೆಳ್ಳಗದಿರಿ ನೀವು ಹೆಂಗೆ ಏನು, ಕಪ್ಪಗಿದ್ದವ್ರಿಗೆ ಮಾಡಿರಿ, ನಿಮ್ಗೆ ಏನು ಡಿಫ್ರೆನ್ಸ್ ಕಾಣಂಗಿಲ್ಲ ಮಾಡಿದ್ರ ಅಂತ. ಡಿಫ್ರೆನ್ಸ್ ಕಾಣುತ್ತೆ ಹೆಂಗೆ ಅಂತಂದ್ರಿ, ಈಗ ನಾನು ಬೆಳ್ಳಗದೇನ್ರಿ, ಎಲ್ಲಾದರೂ ನಾನು ಹೊರಗೆ ಬಿಸಿಲಿಗೆ ಹೋದೆ, ಬಿಸಿಲಿಗೆ ಹೋಗಲಿ ಹೋಗ್ದೇನೆ ಇರಲಿ, ನನ್ಗೆ ಒಂದೊಂದು ಟೈಮ್ ನೋಡ್ರಿ ನಮ್ಮ ಸ್ಕಿನ್ ಡಲ್ ಅನಿಸುತ್ತೆ, ಮುಖದ ಮೇಲೆ ಲಕ್ಷಣನೇ ಇರಂಗಿಲ್ಲ. ನಮಗೆ ಗೊತ್ತಾಗ್ತತೆ ಅದು, ನಾವು ಹೆಂಗೆ ನಮ್ಮ ಸ್ಕಿನ್ ಡಲ್ ಆಗೈತಿ ಅಂತ. ಮತ್ತು ತಿಂಗಳಿಗೊಮ್ಮೆ ನಾವು ಪಾರ್ಲರ್ಗೆ ಯಾಕೆ ಯಾಕೆ ಹೋಗ್ತೇವೆ ರೀ? ಪ್ರತಿಯೊಬ್ಬರು ಹೋಗ್ತಾರೆ ಪಾರ್ಲರ್ಗೆ. ಪಾರ್ಲರ್ಗೆ ಯಾಕೆ ಹೋಗ್ತೇವೆ ಹೇಳ್ರಿ? ನಮ್ಮ ಸ್ಕಿನ್ನಿಗೆ ಹೊಳಪು ಕೊಡೋಕೆ ನಾವು ಹೋಗ್ತೇವೆ, ಬೆಳ್ಳಗೆ ಆಗೋದಕ್ಕೆ ನಾವು ಹೋಗೋದಿಲ್ಲ. ನಾನು ಬೆಳ್ಳಗದನಿ, ನನ್ನ ಮುಖದ ಮೇಲೆ ಏನಾದರೂ ಒಂದು ಪಿಂಪಲ್ಸ್ ಆಗಲಿ, ಪಿಂಪಲ್ಸ್ ಕಲೆಗಳಾಗಿರಲಿ, ಪಿಗ್ಮೆಂಟೇಷನ್ ಬಂದಿರಲಿ, ಬೇಗ ಕಾಣಿಸುತ್ತೆ. ಈಗ ಕಪ್ಪಗಿರೋರಿಗೆ ಅಷ್ಟು ಬೇಗ ಕಾಣಿಸಂಗಿಲ್ಲ ರೀ. ಈಗ ಕಪ್ಪಗಿರೋರ್ನ ನಾವು ನಮ್ಮ ಥರ ಬೆಳ್ಳಗೆ ಮಾಡೋದಕ್ಕಾಗೋದಿಲ್ಲ, ಅವ್ರ ಥರ ನಾವು ಆಗೋದಕ್ಕಾಗೋದಿಲ್ಲ. ಇದನ್ನು ಯಾಕೆ ನಾ ಇಷ್ಟು ಡೀಟೇಲಾಗಿ ಹೇಳತ್ತೇನೆ ಅಂದ್ರೆ, ಕಲರ್ ಬಗ್ಗೆ ಭಾಳ ಚರ್ಚೆ ಮಾಡಾತಿರಲ್ಲ, ಅದಕ್ಕೋಸ್ಕರ ನಾ ಹೇಳತ್ತೇನೆ ಇದನ್ನು. ಈಗ ಅದನ್ನು ಹೇಳಿದ್ನಲ್ರಿ, ಈಗ ಕಪ್ಪಗಿದ್ದವ್ರಿಗೂ ಅಷ್ಟೇ ರೀ. ಈಗ ನಾ ಬೆಳ್ಳಗದನಿ, ನಾನು ನೋಡ್ಕೋತೇನೆ ರೀ. ಅಕಸ್ಮಾತ್ ನನ್ನ ಸ್ಕಿನ್ ಡಲ್ ಅನ್ನಿಸ್ತು, ನನಗೆ ಯಾಕೋ ಸ ನನ್ನ ಸ್ಕಿನ್ ಹೊಳಪ ಇಲ್ಲ, ಯಾಕೋ ಸರಿನ ಅನಿಸ್ವಲ್ತು, ಮೇಕಪ್ ಸೆಟ್ ಆಗವಲ್ತು, ಏನಿಲ್ಲ ಅಂತ ನಾನು ಚಿಂತೆ ಮಾಡ್ತಿರ್ತೇನೆ ರೀ, ಪಾರ್ಲರ್ಗೆ ಹೋಗ್ಬಿಡ್ತೇನೆ. ನಾವು ಪಾರ್ಲರ್ಗೆ ಹೋಗ್ದೇನ ಮನೆಯೊಳಗನ ನಮ್ಮ ಸ್ಕಿನ್ನಿಗೆ ಹೊಳಪು ಕೊಡ್ಬೇಕು. ಪಾರ್ಲರ್ಗೆ ಹೋಗಿ ನಾವು ಬೆಳ್ಳಗಾಗಿ ಬರೋದಲ್ರಿ, ನಮ್ಮ ಸ್ಕಿನ್ನಿಗೆ ಒಂದು ಹೊಳಪು ಹೊಳಪು ಕೊಟ್ಕೊತೇವೆ ನಾವು. ನಮ್ಮ ಸ್ಕಿನ್ನಿಗೆ ಹೊಳಪು ಬರಲಿ ಅನ್ನೋಗೋಸ್ಕರ ನಾವು ಪಾರ್ಲರ್ಗೆ ಹೋಗ್ತೇವೆ. ಇನ್ನು ಕಪ್ಪಗಿದ್ದರಿಗೆ ಅಷ್ಟೇ ರೀ, ಅವ್ರಿಗೂ ಗೊತ್ತಾಗುತ್ತೆ.
ನನ್ನ ಸ್ಕಿನ್ ಡಲ್ ಆಗೈತಿ, ನನಗೂ ಪಿಂಪಲ್ಸ್ ಆಗ್ಯಾವು, ಪಿಂಪಲ್ಸ್ ಕಲೆಗಳಾಗ್ಯಾವು, ಯಾಕೋ ನಾನು ಭಾಳ ಥರ ಡಲ್ ಆಗೈತಿ, ಮತ್ತು ಸ್ವಲ್ಪ ನಾ ಕಪ್ಪಾಗೇನಿ, ಇದ್ದಿದ್ದ ಕಲರ್ಗಿಂತ ನಾ ಕಪ್ಪಾಗೇನಿ ಅನ್ನೋದು ಅವ್ರಿಗೂ ಗೊತ್ತಾಗ್ತೈತಿ. ಆವಾಗ ಅವರು ಸಹಿತ ಪಾರ್ಲರ್ಗೆ ಹೋಗ್ತಾರೆ. ಯಾಕೆ ಹೋಗ್ತಾರೆ? ಸ್ಕಿನ್ನಿಗೆ ಹೊಳಪು ಕೊಡೋಕೆ. ನಾವು ಎಷ್ಟು ಸ್ಕಿನ್ ಕೇರ್ ಮಾಡ್ತೇವಲ್ಲ ಅಷ್ಟು ಚಂದ ನಾವು ಕಲರ್ ಬರ್ತೇವಿನೂ ಸಹಿತ ರೀ. ಈಗ ಅದಕ್ಕೆ ಎಕ್ಸಾಂಪಲ್ ನಾನು ಅದನ್ನು ನಾನು ಫೋಟೋ ಶೇರ್ ಮಾಡ್ತೇನೆ ರೀ, ನಾ ಮೊದಲು ಹೆಂಗಿದ್ದೆ ಈಗ ಹೆಂಗಾಗೇನಿ ಅಂತ. ನಾನು ಹೆಚ್ಚಾಗಿ ಹೋಮ್ ರೆಮಿಡಿನ ಟ್ರೈ ಮಾಡ್ತೇನೆ ರೀ. ನಾನು ಹೋಮ್ ರೆಮಿಡಿ ಮಾಡಿದ್ರೆ ಯಾವುದೇ ರೀತಿ ತೊಂದರೆ ಇಲ್ಲ. ನೀವು ಕಲರ್ ಬಗ್ಗೆ ಭಾಳ ಕೇಳ್ತಿರಲ್ಲ, ಅದಕ್ಕೆ ಹೇಳಿದ್ದು. ಈಗ ಅದಕ್ಕೆ ನಾನು ಮುಂದೆ ವಿಡಿಯೋ ಮಾಡ್ತಾ ಹೋಗ್ತೇನೆ ರೀ, ಯಾವ ರೀತಿ ಕಪ್ಪಾಗ್ತಾರ, ಕರ್ರಗ ಇದ್ದರ್ನ ಬೆಳ್ಳಗ ಮಾಡಿ ತೋರಿಸ್ರಿ ಅಂತಿರಲ್ಲ, ಅದು ಕರ್ರಗ ಹೆಂಗೆ ಆಗ್ತಾರ, ಅದನ್ನು ಹೆಂಗೆ ನಿವಾರಣೆ ಮಾಡ್ಕೋಬೇಕು, ಇದು ಏನು ಸೊಲ್ಯೂಷನ್ ಅನ್ನೋದು ನಾನು ನೆಕ್ಸ್ಟ್ ವಿಡಿಯೋದೊಳಗೆ ನಿಮಗೆ ತೋರಿಸ್ತೇನೆ ರೀ. ಅದನ್ನು ಎಲ್ಲಾದರೂ ನಾವು ಬಿಸಿಲಿಗೆ ಹೊಂಟ್ವಿ ಅನ್ಕೋರಿ, ಬಿಸಿಲೊಳಗೆ ಏನಾದ್ರೂ ಕೆಲಸ ಮಾಡಿದೆ ಅನ್ಕೋರಿ, ನನ್ನ ಸ್ಕಿನ್ ಕಪ್ಪಾಗುತ್ತೆ. ಈಗ ನನ್ನ ಸ್ಕಿನ್ನಿಗೆ ನಾವು ಹೊಳಪು ಕೊಟ್ಕೋಬೇಕಲ್ರಿ, ನನ್ನ ಸ್ಕಿನ್ ಮೊದಲು ಇದ್ದ ಥರ ಆಗಬೇಕು. ದೇವ್ರ ಸೃಷ್ಟಿ ಮಾಡಿದ ಕಲರ್ ಯಾವ ರೀತಿ ಇರುತ್ತಲ್ಲ ಆ ಥರ ನಾನು ಆಗಬೇಕು. ಅದಕ್ಕೆ ನಾನು ಏನು ಮಾಡ್ತೇನೆ ಹೇಳ್ರಿ, ಪಾರ್ಲರ್ಗೆ ಹೋಗ್ತೇನೆ. ಪಾರ್ಲರ್ಗೆ ಹೋಗ್ದಂಗೆ ನಾವು ಮನೆ ಒಳಗನ ಹೋಮ್ ರೆಮಿಡಿ ಮಾಡಿಕೊಂಡು ನಾವು ಗ್ಲಾಮರಸ್ಸಾಗಿ ಕಾಣಬೇಕು ಅನ್ನೋ ಉದ್ದೇಶನ ನಾವು ತೋರಿಸ್ತೇವೆ. ಅಷ್ಟು ಬಿಟ್ಟರೆ ಇದ್ರೊಳಗೆ ಬೇರೆ ಯಾವುದೂ ಇಲ್ಲ. ನಾನು ಟ್ರೈ ಮಾಡ್ತೇನಲ್ರಿ. ಈಗ ಕಪ್ಪಿಗಿದ್ದವ್ರನ್ನ ನಾನು ತೊಗೊಂಡು ಬಂದು ಒಂದೇ ಸಲ ಅವ್ರನ್ನ ಬೆಳ್ಳಗ ನಾ ಮಾಡೋಕ್ಕಾಗೋದಿಲ್ಲ. ಅದನ್ನು ಹೇಳಿದ್ನಲ್ರಿ, ಪರ್ಮನೆಂಟ್ ಕಲರ್ ಇರುತ್ತೆ, ಗ್ಯಾರಂಟಿ ಕಲರ್. ನಮ್ಮ ಸ್ಕಿನ್ನಿಗೆ ಮೇಲೆ ಸ್ಕಿನ್ ನಮ್ಮದು ಡಲ್ ಆಗಿರ್ತೈತಿ, ಟ್ಯಾನ್ ಆಗಿರ್ತೈತಿ ಅಲ್ರಿ, ಅವಾಗ ಕಪ್ಪು ಅನಿಸ್ತೈತಿ ನಮಗೆ. ಅದನ್ನು ನಾವು ಬೆಳ್ಳಗೆ ಮಾಡ್ಕೋಬೇಕು, ನಾವು ಬೆಳ್ಳಗೆ ಕಾಣ್ಬೇಕು. ಅದಕ್ಕೆ ನಾವು ಹೊಳಪು ಕೊಟ್ಕೋಬೇಕಲ್ಲ. ಈ ಥರ ಎಲ್ಲ ಹೋಮ್ ರೆಮಿಡಿ ನಾನು ಒಳ್ಳೆ ಒಳ್ಳೆ ಹೋಮ್ ರೆಮಿಡಿ ನಾನು ಮಾಡಿ ತೋರಿಸ್ತೇನೆ ರೀ. ಇದನ್ನು ನೀವು ನನಗೆ ಪದೇ ಪದೇ ಕೇಳೋದಕ್ಕೋಸ್ಕರ ನಾನು ನಿಮಗೆ ಈ ವಿಡಿಯೋನ ಶೇರ್ ಮಾಡತ್ತೇನೆ ರೀ, ಬೇರೆ ಏನೂ ಇಲ್ಲ. ಯಾಕಂದ್ರೆ ನೀವು ಕೇಳ್ತಿರಲ್ಲ, ನನಗೆ ಒಳ್ಳೇದು ಭಾಳ ಅಂದ್ರೆ ಭಾಳ ಒಳ್ಳೇದು. ಯಾಕಂದರೆ ಇದ್ದಿದ್ದ ವಿಷಯ ಎಲ್ಲ ನನಗೆ ಮಾತಾಡೋಕ್ಕೆ ಅನುಕೂಲ ಆಗುತ್ತೆ. ಈಗ ಯಾವ ರೀತಿ ಕಪ್ಪಾಗಿದ್ದನ್ನು ನಾವು ಬೆಳ್ಳಗ ಮಾಡ್ಕೋಬೇಕು ಅನ್ನೋದನ್ನು ನಾನು ನಿಮಗೆ ತೋರಿಸ್ತೇನೆ ರೀ. ಅದನ್ನು ರಿಯಲಾಗೆ ನಾನು ತೋರಿಸ್ತೇನೆ. ಈಗ ಕಪ್ಪಿಗಿದ್ದರನ್ನ ಬೆಳ್ಳಗೆ ಮಾಡ್ರಿ, ಕಪ್ಪಿಗಿದ್ದರನ್ನ ಬೆಳ್ಳಗೆ ಮಾಡ್ರಿ ಅಂತಾರಲ್ಲ, ನಾವು ಯಾವ ರೀತಿ ಹುಟ್ಟುತ್ತವೆಲ್ಲ ಅದೇ ಕಲರ್ ಇರುತ್ತೆ ನಮ್ದು. ಹುಟ್ಟಿದಾಗ ಯಾವ ಕಲರ್ ಇರುತ್ತೆ ನೋಡ್ರಿ, ದೇವರು ಸೃಷ್ಟಿ ಮಾಡಿದ್ದ ಕಲರೇ ಇರುತ್ತೆ.
ಅದು ನಮ್ಮ ಸ್ಕಿನ್ ಡಲ್ ಆದಾಗ, ಮೇಲಿನಿಂದ ನಮ್ಗೆ ಅದು ಕಪ್ಪಾದಾಗ ಮಾತ್ರ ನಾವು ಅದಕ್ಕೆ ಹೊಳಪು ಕೊಡಬೇಕಂತ ಪಾರ್ಲರ್ಗೆ ಹೋಗ್ತೇವೆ. ಪಾರ್ಲರ್ಗೆ ಹೋಗಿ ನಾವು ಕೆಮಿಕಲ್ಸ್ ಪ್ರಾಡಕ್ಟ್ಸನ್ನ ಯೂಸ್ ಮಾಡಿ ನಾವು ಹತ್ತು ದಿನ, ಹದಿನೈದು ದಿನ, ಒಂದು ತಿಂಗಳ ಚಂದ ಕಾಣ್ಬೋದು ರೀ. ಮತ್ತು ಹೊಳ್ಳಿ ನಮ್ಮ ಕಲರ್ ಅದೇ ಆಗುತ್ತೆ. ಈ ಥರ ನಾವೆಲ್ಲ ಹೋಮ್ ರೆಮಿಡಿ ಮಾಡ್ತಾಯಿದ್ರೆ ನಮ್ಮ ಸ್ಕಿನ್ ಯಾವಾಗಲೂ ಹೊಳೆಯುತ್ತೆ, ಗ್ಲಾಮರಸ್ ಆಗಿರುತ್ತೆ, ಕಲರ್ ಬರುತ್ತೆ. ಹಾಗಂತ ನೀವು ಕರ್ಗ ಇದ್ದರ್ನ ಬೆಳಗ ಮಾಡ್ರಿ, ಕರ್ಗ ಇದ್ದರ್ನ ಬೆಳಗ ಮಾಡ್ರಿ ಅಂತ ಕೇಳ್ತೀರಲ್ಲ, ನೀವೇನು ಬೆಳ್ಳಗದಿರಿ ಅಂತ ಕೇಳ್ತೀರಿ. ಹಂಗಲ್ಲ. ಈಗ ನೋಡ್ರಿ, ಈಗ ಬೆಳ್ಳಗೆ ಇದ್ದರಿಗೆ ಪಿಂಪಲ್ಸ್ಗಳೆಲ್ಲ ಆಗಿ ಮುಖ ಎಲ್ಲ ಕಪ್ಪಾಗಿಬಿಡುತ್ತೆ. ಪಿಗ್ಮೆಂಟೇಷನ್ ಬಂದಾಗ ಫುಲ್ ಮುಖ ಎಲ್ಲ ಕಪ್ಪಾಗಿಬಿಡುತ್ತೆ ರೀ. ಅದು ಕಪ್ಪು ಹೌದಲ್ರಿ? ಮತ್ತು ಅದನ್ನು ನಾವು ಬೆಳ್ಳಗಾಗಬೇಕು. ಅದಕ್ಕೋಸ್ಕರ ಇವೆಲ್ಲ ವಿಡಿಯೋ ಮಾಡಿ ತೋರಿಸ್ತೇನೆ ರೀ. ಇವತ್ತೇನು ನಾನು ವಿಡಿಯೋ ಮಾಡಿ ತೋರ್ಸೇನಲ್ಲ, ಸ್ನಾನಕ್ಕೆ ಹೋಗೋ ಅರ್ಧ ಗಂಟೆ ಮುಂಚೆ ಈ ಪ್ಯಾಕ್ ಹಾಕಿ ನೀವು ಸ್ನಾನ ಮಾಡಿರಿ. ವಾರದೊಳಗೆ ಎರಡರಿಂದ ಮೂರು ಸಲ ಈ ಪ್ಯಾಕನ್ನು ನೀವು ಟ್ರೈ ಮಾಡಿರಿ. ಎಷ್ಟು ನೀವು ಗ್ಲಾಮರಸ್ ಆಗಿ ಕಾಣ್ತೀರಿ, ಎಷ್ಟು ನಿಮ್ಮ ಸ್ಕಿನ್ ಶೈನಿಂಗ್ ಆಗಿರುತ್ತೆ, ವೈಟ್ ಆಗುತ್ತೆ, ಬ್ರೈಟ್ನೆಸ್ ಆಗಿ ಕಾಣ್ತೀರಿ. ಯಾವಾಗಲೂ ಯಾವುದೇ ರೀತಿ ಪಾರ್ಲರ್ ಕಡೆ ತಿರುಗಿ ಸಹಿತ ನೋಡಂಗಿಲ್ಲ ನೀವು. ಸಾವಿರ ಎರಡು ಸಾವಿರ ಕೊಟ್ಟು ನಾವು ಪಾರ್ಲರ್ಗೆ ಹೋಗಿ ಪ್ರತಿ ತಿಂಗಳು ಹದಿನೈದು ದಿನಕ್ಕೊಮ್ಮೆ ಫೇಶಿಯಲ್ ನಾವು ಮಾಡಿಸ್ಕೊಂಡು ಬರೋ ಬದಲು ಮನೆ ಒಳಗೆ ಐವತ್ತು ರೂಪಾಯಿ ನೂರು ರೂಪಾಯಿದೊಳಗೆ ನಮಗೆಲ್ಲ ಆಗಿ ಹೋಗುತ್ತೆ ರೀ. ಯಾವಾಗಲೂ ಹರ್ಬಲ್ ಮೆಡಿಸಿನ್ ಅನ್ನೋದು ಏನೈತೆ ನೋಡ್ರಿ, ನಮ್ಗೆ ಕ್ರಮೇಣವಾಗಿ ಕೆಲಸ ಮಾಡಿದ್ರೂ ಪರ್ಮನೆಂಟಾಗಿ ಕೆಲಸ ಮಾಡುತ್ತೆ. ಇಷ್ಟೇ ನಾನು ನಿಮ್ಗೆ ಹೇಳಿದ್ದು. ನೀವು ಕೇಳಿದ್ದು ನನಗೆ ಭಾಳ ಒಳ್ಳೇದಾಯಿತು, ನಿಮ್ಗೆ thanks ಹೇಳ್ತೇನೆ ನಾನು. ನನಗೆ ಇಷ್ಟು ಹೇಳಕ್ಕೆ ಅನುಕೂಲ ಆಯಿತು ನೀವು ಕೇಳಿದ್ದಕ್ಕೆ. ನೆಕ್ಸ್ಟ್ ವಿಡಿಯೋದೊಳಗೆ ಅದು ಹೆಂಗೆ ಕಪ್ಪಾಗಿದ್ದನ್ನು ನಾವು ಬೆಳಗ್ಗೆ ಮಾಡ್ಕೋಬೇಕು ಅನ್ನೋದನ್ನು ನಿಮ್ಗೆ ರಿಯಲ್ ಆಗಿ ನಾನು ತೋರಿಸ್ತೇನೆ ರೀ. ಇದೇ ರೀತಿ ನನಗೆ ಸಪೋರ್ಟ್ ಮಾಡಿರಿ. ಏನಾದರೂ ಅದರಲ್ಲಿ ತಪ್ಪಿದ್ರೆ ನನಗೆ ಹೇಳ್ರಿ, ನನಗೆ ಅದೇನು ತೊಂದರೆ ಇಲ್ಲ, ನಾನು ತಿದ್ದುಕೊಂತೇನೆ. ನೀವೆಲ್ಲರೂ ನನ್ನ ಕುಟುಂಬದವ್ರು ಇದ್ದಂಗೆ. ನೀವೇನು ಹೇಳ್ತಿರಲ್ಲ, ನೀವು ಏನಾದರೂ ಅದರಲ್ಲಿ ತಪ್ಪಿದ್ರೆ ನನಗೆ ಹೇಳಿದ್ರಿ ಅಂದ್ರೆ ನಾನು ಅದ್ರ ಬಗ್ಗೆ ಏನಾದರೂ ಎಕ್ಸ್ಪ್ಲೇನ್ ಮಾಡೋಕೆ ನನಗೆ ಅನುಕೂಲ ಆಗುತ್ತೆ. ಇವತ್ತಿನ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಗೈತೆ ಅನ್ಕೊಂಡ್ರೆ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಆಗಿರಿ. ಹೊಸ ನೋಟಿಫಿಕೇಷನ್ಗಾಗಿ ಬೆಲ್ ಬಟನ್ ಪ್ರೆಸ್ ಮಾಡಿರಿ. ಇವತ್ತಿನ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಫ್ಯಾಮಿಲಿ ಮೆಂಬರ್ಸ್ಗೆ, ಫ್ರೆಂಡ್ಸ್ಗೆ ಎಲ್ರಿಗೂ ಶೇರ್ ಮಾಡಿರಿ, ನಮ್ಮನ್ನು ಬೆಳೆಸ್ರಿ. ಇಷ್ಟೇ ನಾನು ನಿಮ್ಮಲ್ಲಿ ಕೇಳೋದು. ಆದಷ್ಟು ನಾನು ಎಲ್ಲರಿಗೂ ಉಪಯೋಗ ಆಗುವಂಥ ಒಳ್ಳೆ ಒಳ್ಳೆ ವಿಡಿಯೋನ ಶೇರ್ ಮಾಡ್ತೇನೆ ರೀ. ಧನ್ಯವಾದಗಳು.